ನಾವು ನೋಡ್ತಾ ಇದ್ವಿ, ದೆಹಲಿಗೆ DCM DK Shivakumar ಅವರು CM ಮುಂಚೆ ಹೋಗಿ ಅಲ್ಲಿ ಒಂದಿಷ್ಟು ಹೈಕಮಾಂಡ್ನ ಭೇಟಿ ಮಾಡಬೇಕು, ಮನವೊಲಿಸಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ಬಂದ ಬಳಿಕ ಎಲ್ಲೋ ಒಂದು ಕಡೆ CM ಅವರೇ 5 ವರ್ಷಗಳ ಕಾಲ ಪೂರ್ಣಾವಧಿಯನ್ನ ಕಂಪ್ಲೀಟ್ ಮಾಡ್ತಾರೆ ಅನ್ನುವಂಥ ಹೇಳಿಕೆಗೆ ಅವರು ಒಪ್ಕೊಳ್ತಾ ಇಲ್ವಾ? ಹಾಗಾದ್ರೆ ತೆರೆಮರೆಯಲ್ಲಿ ಅವರಿಗೆ ಇನ್ನೂ ಪ್ರಯತ್ನ ಮಾಡುವಂತ ಏನು ಛಲ ಇದೆಯಾ? ಈಗ ಸದ್ಯಕ್ಕೆ ಸುಮ್ಮನೆ ಆಗಬೇಕು ಅನ್ನುವಂಥ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರಾ ಅಂತ ಹೇಳಿ.
ನೋಡಿ, karnataka ದ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯ ಗಾದಿಗಾಗಿ, ಅಂದರೆ ಬದಲಾವಣೆಗಾಗಿ ತೀವ್ರ ಕಸರತ್ತು ನಡೀತಾ ಇದೆ ಅನ್ನುವಂಥ ಚರ್ಚೆಗಳು ಶುರುವಾಗಿರುವಂಥದ್ದು. ಅದರಲ್ಲೂ ಕೂಡ ಏನು ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತೇಳಿ ಏನೇನೋ ಕ್ರಾಂತಿಗಳ ಟೈಟಲ್ ಹೆಸರಲ್ಲಿ ಚರ್ಚೆಗಳು, ವಿಶ್ಲೇಷಣೆಗಳು ನಡೀತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಈ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ವಿಚಾರಕ್ಕೆ ಪುಷ್ಟಿ ಕೊಡುವಂತೆ ರಾಜ್ಯಕ್ಕೆ ಏನು ರಾಜ್ಯ ಉಸ್ತುವಾರಿಯಾಗಿರುವಂಥ ಹೈಕಮಾಂಡ್ನ ನಾಯಕ, ಏನು ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿರುವಂಥ ಸುರ್ಜೇವಾಲ ಅವರು ಕೂಡ ಬಂದು ಶಾಸಕರ ಜೊತೆ ಮಾತಾಡಿದ್ರು, ಮತ್ತು ಎರಡನೇ ಸಲ ಭೇಟಿ ಕೊಟ್ಟು ಮಾತಾಡಿದ್ರು. ಇದೆಲ್ಲ ಆದ ಮೇಲೆ ಸಿದ್ದರಾಮಯ್ಯನವರು ಸ್ವಲ್ಪ ಸುಮ್ಮನೆ ಏನು ಬಾಯಿ ಬಿಡೋಕ್ಕೆ ಶುರು ಮಾಡಿದ್ರು ಅಂತ. ಇನ್ನು ಆಗಲ್ಲ ನಾನು ಸುಮ್ಮನೆ ಇದ್ದರೆ, ಸೊ ನನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕು ಅಂದರೆ ಸಿದ್ದರಾಮಯ್ಯನವರ ಏನು ಬತ್ತಳಿಕೆಯಲ್ಲಿದ್ದ ಅಸ್ತ್ರಗಳನ್ನು ಒಂದೊಂದೇ ಬಿಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ದೆಹಲಿಗೆ ಶಿಫ್ಟ್ ಆಗಿತ್ತು ಈ ಚರ್ಚೆ. ಅಂದರೆ ಯಾರು ಮುಖ್ಯಮಂತ್ರಿ ಆಗತ್ತಾ ಇಲ್ಲ ಏನು ಒಂದು ಕನ್ಫರ್ಮೇಷನ್ ಮಾಡ್ಕೋಬೇಕು ನಾವು ಅಂತೇಳಿ ಇಬ್ಬರೂ ನಾಯಕರು ದೆಹಲಿಗೆ ಹೋಗಿದ್ದರು. ಆದರೆ ರಾಹುಲ್ ಗಾಂಧಿ ಅವ್ರನ್ನ ಇಬ್ಬರು ನಾಯಕರು ಭೇಟಿ ಮಾಡೋದಕ್ಕಾಗಲಿಲ್ಲ.
ಓಕೆ.
ಸಿದ್ದರಾಮಯ್ಯನವರು ಈ ಹೈಕಮಾಂಡ್ನ ನಾಯಕರನ್ನ ಭೇಟಿ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಸ್ಟೇಟ್ಮೆಂಟನ್ನು ಕೊಟ್ಟೇ ಬಿಟ್ರು. ಅಂದರೆ ನನ್ನ ನಿಲುವನ್ನು ನಾನು ಹೈಕಮಾಂಡ್ ಬಳಿ ಹೇಳೋದಕ್ಕಿಂತ ಮುಂಚಿತವಾಗಿಯೇ ಮಾಧ್ಯಮಗಳಿಗೆ ಹೈಕಮಾಂಡ್ಗೆ ಏನು ಸಂದೇಶ ಕೊಡುವಂಥ ಒಂದು ಪ್ರಯತ್ನ ಇದು.
ಹ್ಮ್ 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 ಎಸ್ ಸರ್, ಈ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇದೆ, ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ.
ಅಂದರೆ
ನಾವು ನಾಯಕತ್ವ ಸಮರದಲ್ಲಿ DK Shivakumar ಅವರ ಮುಂದಿನ ನಡೆ ಏನು ಎಂಬಂತಹ ಕುತೂಹಲ ಜೋರಾಗ್ತಾ ಇದೆ. ಈ ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ.
ದೆಹಲಿಯಿಂದ ವಾಪಸ್ಸಾಗಿರುವ ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ನಾನೇ ಸಿಎಂ ಅಂದ್ರೂ ಕೂಡ ಈ ಬಗ್ಗೆ ಮಾತನಾಡ್ತಾ ಇಲ್ಲ ಡಿಕೆ ಶಿವಕುಮಾರ್ ಅವರು. ಹೈಕಮಾಂಡ್ ಮನವೊಲಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಿಎಂ ಕುರ್ಚಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿರುವಂತ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಸಿಎಂ ಜೊತೆ ದೆಹಲಿಯ ಬೆಳವಣಿಗೆಗಳ ಬಗ್ಗೆ ಈಗಾಗಲೇ ಚರ್ಚೆ ಆಗೋ ಸಾಧ್ಯತೆ ಇರುವಂತದ್ದು. ಮತ್ತೊಂದು ಕಡೆ ಸಿಎಂ ಕುರ್ಚಿಗೆ ಡಿಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿರ್ಬೇಕು ಅನ್ನುವಂತಹ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಸಿಎಂ ಜೊತೆ ಡಿಸಿಎಂ ಈಗಾಗಲೇ ಒಂದಿಷ್ಟು ಕುತೂಹಲ ಕೇಳಿಸ್ತಾ ಇತ್ತು ದೆಹಲಿಗೆ ಹೋಗಿರುವಂತದ್ದು. ಈಗ ನಾಯಕತ್ವ ಸಮರದಲ್ಲಿ ಡಿಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನು ಅನ್ನುವಂಥ ಕುತೂಹಲ ಸಾಕಷ್ಟಾಗಿರುವಂಥದ್ದು. ಇನ್ನು ಹೈಕಮಾಂಡ್ ಮನವೊಲಿಸೋದಕ್ಕೆ ಡಿಸಿಎಂ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದೆ ಕೂಡ ಮೊನ್ನೆ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ. ಈಗ ಮತ್ತೆ ಹೋಗಿ ಏನೋ ನವೆಂಬರ್ ವೇಳೆ ಹೈಕಮಾಂಡ್ ಕದವನ್ನ ತಟ್ಟೋದಕ್ಕೆ ಏನಾದರೂ ಪ್ಲಾನ್ ಮಾಡ್ತಾ ಇದ್ದಾರಾ ಅನ್ನುವಂತ ಸಾಕಷ್ಟು ಕುತೂಹಲ ಎಡೆ ಮಾಡಿಕೊಡ್ತಾ ಇದೆ. ಬೆಂಗಳೂರಿನಿಂದ ಬಂದ ಬಳಿಕ ನಿಗೂಢ ಸ್ಥಳಕ್ಕೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರಿಗೆ ಬಂದ ಬಳಿಕ ಡಿಸಿಎಂ ಅವರು ನಿಗೂಢ ಸ್ಥಳಕ್ಕೆ ತೆರಳಿದ್ದಾರೆ. ಹೈಕಮಾಂಡ್ ಮನವೊಲಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕುರ್ಚಿ ಕಾದಾಟಕ್ಕೆ ಸದ್ಯಕ್ಕೆ ಸೈಲೆಂಟ್ ಆಗಿರುವಂತಹ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಎಸ್, ಇನ್ನು ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿಗೆ ಬಂದ ಬಳಿಕ ಒಂದಿಷ್ಟು ಮಾಧ್ಯಮದವರಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ನೀವೇನೇ ಸಿಎಂ ವಿಚಾರಕ್ಕೆ ತಿರ್ಚಿ ಮರ್ಚಿ ಕೇಳಿದ್ರು ಕೂಡ ನಾನು ಯಾವುದೇ ರೀತಿಯಾದಂಥ ರಿಯಾಕ್ಷನ್ನ ಕೊಡೋದಿಲ್ಲ, ಈ ಬಗ್ಗೆ ನಾನು ಮಾತನಾಡೋದಿಲ್ಲ, ಈ ವಿಚಾರ ಹೈಕಮಾಂಡ್ಗೆ ಗೊತ್ತಿದೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ ಅವ್ರು ಮಾಡ್ತಾರೆ, ನಾನು ಯಾವುದೇ ರೀತಿಯಾದಂಥ ವಿಚಾರವನ್ನ ಹೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಸಮಾಧಾನ ಒಳಗಿಟ್ಕೊಂಡೆ ಈ ಮಾತನ್ನ ಮಾತನಾಡ್ತಾ ಇದ್ದಾರೆ ಅನ್ನುವಂಥ ಕುತೂಹಲ ಸಾಕಷ್ಟಿದೆ. ಹಾಗಾದ್ರೆ ಈಗ ಸದ್ಯಕ್ಕೆ ಸೈಲೆಂಟ್ ಆಗಿ ಇದ್ಕೊಂಡು ಮತ್ತೆ ನವೆಂಬರ್ಗೆ, ಅಂದ್ರೆ ಏನು 2.5 ವರ್ಷ ನವೆಂಬರ್ಗೆ ಸಿಎಂ ಅವರು 2.5 ವರ್ಷವನ್ನ ಕಂಪ್ಲೀಟ್ ಮಾಡ್ತಾರೆ. ಆ ಬಳಿಕ ಈಗ ಸದ್ಯಕ್ಕೆ ಅಲ್ಲಿವರೆಗೂ ನವೆಂಬರ್ವರೆಗೂ ಸುಮ್ಮನಿರೋಣ, ಆ ಬಳಿಕ ಏನಾಗುತ್ತೆ ನೋಡೋಣ, ಮತ್ತೆ ಒಂದು ಸತಿ ಹೋಗಿ ಹೈಕಮಾಂಡ್ ಕದವನ್ನ ತಟ್ಟೋಣ ಅನ್ನುವಂಥ ಪ್ರಯತ್ನವನ್ನ ಅಸ್ತ್ರವನ್ನ ಸೈಲೆಂಟ್ ಆಗಿ ಇದ್ಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂಥ ಕುತೂಹಲ ಸಾಕಷ್ಟಿದೆ. ಸರ್, ಈಗಾಗಲೇ ನಾವು ನೋಡ್ತಾ ಇದ್ವಿ DCM ಅವರು ಹೇಳ್ತಾ ಇದ್ರು, ನಾನು ಸಿಎಂ ವಿಚಾರಕ್ಕೆ ನೀವೆಷ್ಟೇ ತಿರುಗಿ ಮರುಗಿ ಕೇಳಿದ್ರು ನಾನು ಹೇಳಲ್ಲ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಈಗ ಸದ್ಯಕ್ಕೆ ಬಿಹಾರ್ ಚುನಾವಣೆ ಕೂಡ ಹತ್ರ ಇದೆ, ಹಾಗಾಗಿ ಏನಾದ್ರೂ ಸೈಲೆಂಟ್ ಆಗಿರಪ್ಪ ಅಂತ ಹೇಳಿ ಹೈಕಮಾಂಡ್ ಅವರು ಈಗ ಸುರ್ಜೇವಾಲಾ ಅವರು ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ ನಾಯಕರಾಗಿರ್ಬೋದು ಈ ವಿಚಾರ ಬಗ್ಗೆ ಅವರು ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟನೆ ಕೊಡ್ತಾ ಇಲ್ಲ. ಏನ್ ಹೇಳ್ತೀರಾ?
ಏನಂದ್ರೆ ಅದೇ ಹೇಳೋದು, ಏನಿದೆ ಇದೆಲ್ಲ ಟುಸ್ ಪಟಾಕಿ ಅಂತ.
ಹ್ಮ್
ವಿಪಕ್ಷಗಳಿಗೆ ಏನಂದರೆ ಒಂದೇನಾದರೂ ಒಂದು ಸರ್ಕಾರವನ್ನು ಕಟ್ಟಿ ಹಾಕೋದಕ್ಕೆ ವಿಷಯಗಳು ಭಾಳ ಇದ್ವು.
ಹ್ಮ್ ಹ್ಮ್
ಆದರೆ CM ಬದಲಾವಣೆ ಆಗ್ತವೆ, ಹಾಗೆ ಮಾಡ್ತವೆ, ಹೀಗೆ ಮಾಡ್ತೀವಿ ಅಂತ ಅವರೊಂದು ಟುಸ್ ಪಟಾಕಿನ ಹಚ್ಚಿದ್ರು.
ಹ್ಮ್ ಹ್ಮ್
ಇನ್ನು ಸಹಜವಾಗಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಗಾದಿಗೆ ಆಕಾಂಕ್ಷಿಗಳಾಗಿರುವಂಥ ತಂಡ ಇನ್ನೊಂದು ಟುಸ್ ಪಟಾಕಿ ಹಚ್ಚಿತು.
ಹ್ಮ್ ಹ್ಮ್
ಸೊ ಆ ಮಾತು ಕೇಳ್ಕೊಂಡು ಹೈಕಮಾಂಡ್ನ ನಾಯಕರು ಒಂದಷ್ಟು ಬಂದು ಜನ ಹೋದರು.
ಹ್ಮ್
ನೋಡಿ, ಹೈಕಮಾಂಡ್ ಅಷ್ಟು ಪವರ್ಫುಲ್ ಆಗಿದ್ದರೆ, ಅಷ್ಟು ಲೀಡ್ ಮಾಡುವಂಥ ಕೆಪಾಸಿಟಿ ಇದ್ದಿದ್ರೆ ಇಷ್ಟೊತ್ತಿಗೆ ಬದಲಾವಣೆ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಹೈಕಮಾಂಡ್ ಭೇಟಿ ಮಾಡೋದಕ್ಕಿಂತ ಮುಂಚೆಯೇ ಈ ರಾಜ್ಯದ ಮುಖ್ಯಮಂತ್ರಿ ನಾನೇ 5 ವರ್ಷ CM ಅಂತ ಹೇಳ್ತಾರೆ ಅಂತಂದರೆ
बीजेपी आरएसएस वालों को।
ಹ್ಮ್ ಹೌದು,
ಇಲ್ಲಿ ಸ್ಟ್ರಾಂಗ್ ಯಾರು? ಸ್ಟ್ರಾಂಗ್ ವಿಪಕ್ಷನ ಅಥವಾ DKಶಿನ, ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಲೀಡರ್ಗಳ, ಹೈಕಮಾಂಡ ಅಥವಾ ಸಿದ್ದರಾಮಯ್ಯನ?
ಅಂದ್ರೆ 50-50 ಶೇರಿಂಗ್ ಮಾತುಕತೆ ಸುಳ್ಳ ಅಂತ.
ಅಲ್ಲ, ಯಾರು ನೋಡಿದವ್ರು ಯಾರು?
ಹ್ಮ್
ಅಲ್ಲ, ನೋಡಿದವ್ರು ಯಾರು, ಹೇಳಿದವ್ರು ಯಾರು?
ಹ್ಮ್ ಹ್ಮ್
ಅಥವಾ ನಾವು ಹಂಗೆ ಅಲ್ಲವ, ನೀವು ಬಹುತೇಕ ಮಾಧ್ಯಮಗಳು ಹಂಗಂತೆ ಹಿಂಗಂತೆ ಅಂತೇಳಿ ನಾವು ಏನಾದರೂ ಒಪ್ಪಂದ ಆಗಿರೋದಕ್ಕೆ ಏನಾದರೂ ಸಾಕ್ಷಿಗಳು ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕೊನೆಗೆ ಅಲ್ಟಿಮೇಟಾಗಿ ಯಾರು ಸ್ಟ್ರಾಂಗು ಅಂದರೆ ಸಿದ್ದರಾಮಯ್ಯನೇ ಸ್ಟ್ರಾಂಗು ಅನ್ನೋದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಅದನ್ನು ನಾನು ಆಗಲೇ ಹೇಳೋಕ್ಕೆ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ಅಂದರೆ ಹೈಕಮಾಂಡ್ ನಾಯಕರನ್ನು ನಿಮ್ಮನ್ನು ಭೇಟಿ ಮಾಡೋದಕ್ಕಿಂತ ಮುಂಚಿತವಾಗಿ ಹೇಳ್ತಾ ಇದ್ದೀನಿ ಅಂತ ಇಂಡೈರೆಕ್ಟಾಗಿ ಯಾರಿಗೆ, DKಶಿಗೂ ಮತ್ತು ಹೈಕಮಾಂಡ್ನ ನಾಯಕರಿಗೂ ನಿಮ್ಮನ್ನು ಭೇಟಿ ಮಾಡೋದಕ್ಕಿಂತ ಮುಂಚಿತವಾಗಿ ಹೇಳ್ತಿದ್ದೀನಿ, ನಾನೇ 5 ವರ್ಷ CM, ನೀವು ಹೇಳೋದಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಎಲ್ಲೋ ಒಂದ್ ಕಡೆ DK Shivakumar ಈ ಮಾತನ್ನ ಒಪ್ಕೊಳಕ್ ರೆಡಿ ಇಲ್ವಾ ಅಂತ ಹೇಳಿ ಅವರು ಹೇಳ್ಬೋದಿತ್ತಲ್ಲ, ಇಲ್ಲ ಅವರೇ CM ಆಗಿ ಮುಂದುವರಿಲಿ, ನನಗೇನು ಯಾವ ಆಸೆ ಇಲ್ಲ ಅಂತ ಹೇಳ್ಬೋದಲ್ಲ, ಯಾಕೆ ಹೇಳ್ತಾ ಇಲ್ಲ?
ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಒಪ್ಕೊಳ್ಳೇಬೇಕು ಸುಮ್ಮನಾದ್ರೀಗ ಪ್ರಶ್ನೆ ಇದೇನೆ.
ಹ್ಮ್ ಹ್ಮ್
ಇಷ್ಟೊಂದು ಅಗ್ರೆಸಿವ್ ಆಗಿ ನಾನು ರೆಡಿ, ಅವ್ರ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಬಿಸರ್ ಬಂದರು, ಒಂದಷ್ಟು ಶಾಸಕರು ಇಲ್ಲ DK Shivakumar ಅವರು ಮುಖ್ಯಮಂತ್ರಿ ಆಗೋದನ್ನು ತಡೆಗಟ್ಟೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅವ್ರು ಹಾಗೇ ಆಗ್ತಾರೆ ಅಂತ ಒಂದಷ್ಟು ಜನ ಹೇಳಿದ್ರು.
ಹ್ಮ್ ಹ್ಮ್
ಇನ್ನೊಂದು ಯಾರೋ ಸ್ವಾಮೀಜಿಗಳು ಭವಿಷ್ಯ ನೋಡಿದ್ರು. ಮತ್ತು ಈಗ ಯಾವಾಗ ಸಿದ್ದರಾಮಯ್ಯನವರು ನಾನೇ CM 5 ವರ್ಷ ಅಂತ ಹೇಳಿದ ತಕ್ಷಣವೇ ಯಾಕೆ ಗಪ್ಚುಪ್ಪಾಗ್ಬಿಟ್ರು?
ಹೌದು.
ಹೈಕಮಾಂಡ್ ಏನು ಹೇಳಿಲ್ಲ. ಹೈಕಮಾಂಡ್ ನೀವು ಯಾರು ಮಾತಾಡಬೇಡಿ, ನೀವು ಸದ್ಯಕ್ಕೆ ಯಾರು ಈ ವಿಚಾರದ ಬಗ್ಗೆ ಹೇಳಬೇಡಿ ಅಂತ ಖಡಕ್ಕಾಗೇನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹ್ಮ್
ಸಿದ್ದರಾಮಯ್ಯ ಹೇಳಿದ ತಕ್ಷಣ ಇವ್ರು ಯಾಕೆ ಸುಮ್ಮನಾದರು ಅಂದರೆ, ಸುಮ್ಮನೆ ಟ್ರೈ ಮಾಡ್ತಾಯಿದ್ದೀವಿ ನಾವು,
ಹ್ಮ್
ಸುಮ್ಮನೆ ಟ್ರೈ ಮಾಡ್ತಾಯಿದ್ದೀವಿ, ಏನೋ ನಮಗೂ ಬೇಕು ನಮಗೂ ಬೇಕು ಅಂತ. ಇವ್ರು ಯಾವಾಗ ಖಡಕ್ಕಾಗಿ ಹೇಳ್ಬಿಟ್ರು ಮತ್ತೆ ಸುಮ್ಮನೆ ಆಗ್ಬಿಟ್ರು.
ಅಂದ್ರೆ ಈಗ ಅವರು ಏನು DK Shivakumar ಅವ್ರು ಹೇಳ್ತಾರೆ, CM ಅವರು ಈ ಸ್ಥಾನಕ್ಕೆ ಬರಕ್ಕೆ, ಕಾಂಗ್ರೆಸ್ ಪಕ್ಷ ಎಲ್ಲಿಗೆ ಬರೋದಕ್ಕೆ ನಾನು ಜೈಲಿಗೆ ಹೋಗಿ ಬಂದಿದ್ದೀನಿ, ಹಾಗಾಗಿ ನಾನು ಅರ್ಹನಿದ್ದೇನೆ ಅನ್ನುವಂಥ ಮಾತುಗಳಿದೆ ಸರ್.
ತುಂಬ ಜನ ಜೈಲಿಗೆ ಹೋಗ್ತಾರೆ ನೋಡ್ರಿ, ಒಳ್ಳೆ ಉದ್ದೇಶಕ್ಕೆ ಜೈಲಿಗೆ ಹೋಗ್ತಾರೆ.
ಹ್ಮ್
ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಜೈಲಿಗೆ ಹೋಗಿದ್ದರು.
ಹ್ಮ್
ಒಳ್ಳೆ ರೈತರಿಗೆ ಭೂಮಿ ಬೇಕು ಅಂತೇಳಿ ಹೋರಾಟ ಮಾಡ್ತಾರೆ ಬೀದಿಲಿ, ಅವ್ರನ್ನೂ ಕರ್ಕೊಂಡು ಜೈಲಿಗೆ ಹಾಕ್ತಾರೆ.
ಹ್ಮ್
ಅಂದರೆ ನೀವು ಯಾವ ವಿಚಾರಕ್ಕೆ ಜೈಲಿಗೆ ಹೋದ್ರಿ ಅನ್ನೋದು ಬಹಳ ಮುಖ್ಯ. ಅಂದರೆ
ಅವ್ರು ಹೇಳ್ತಾರೆ, ನಾನು ಪಕ್ಷಕ್ಕೆ ದುಡ್ದಿದ್ದೀನಿ, ಪಕ್ಷಕ್ಕಾಗೇ ಹೋಗಿದ್ದೀನಿ ಅಂತ ಹೇಳಿ.
ಪಕ್ಷಕ್ಕೋಸ್ಕರ ಇವ್ರನ್ನ DKಶಿನೇನು ಜೈಲಿಗೆ ಹಾಕಿಲ್ಲ. ಅಂದರೆ ನಾನು ಹೇಳೋದು,
ಹಾ ಹಾ
ಯಾವ ಉದ್ದೇಶ ನಿಮ್ಮದು, ಯಾವ ಆಶಯ? ನೀವು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿರೋದು ಅಲ್ಲ, ಆ ಆರೋಪದ ಮೇಲೆ. ಪಕ್ಷಕ್ಕೆ ಹೋಗಿ ದುಡ್ದು ಪಕ್ಷಕ್ಕೆ ದುಡ್ದವ್ರನ್ನೆಲ್ಲ ಜೈಲಿಗೆ ಹಾಕಲ್ಲ, ಅದು ಬೇರೆ ವಿಷಯ. ಈಗ DK Shivakumar claim ಮಾಡ್ತಿರೋದೇನೆಂದರೆ, ನಾನು ಸಂಘಟನೆ ಮಾಡಿದ್ದೀನಿ, KPCC ನಾನು ಅಧ್ಯಕ್ಷ ಆದಮೇಲೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೀನಿ, ಎಲ್ಲ ನಾಯಕರುಗಳ ಜೊತೆ ಇದ್ದಂಥ ಭಿನ್ನಮತವನ್ನು ಶಮನಗೊಳಿಸಿದ್ದೀನಿ, ಪಕ್ಷವನ್ನು ಸಂಘಟನೆ ಮಾಡಿದ್ದೀನಿ. ಓಕೆ, ಇಲ್ಲ ಅಂತಾರೆ ಯಾರು. ಆದರೆ ಅಷ್ಟೇ ಸಾಮರ್ಥ್ಯ, ಅಷ್ಟೇ ಬೆಂಬಲ, ಅಷ್ಟೇ ವರ್ಚಸ್ಸು, ಅಂದರೆ ನಿಮಗಿಂತಲೂ ಹೆಚ್ಚಿನ ವರ್ಚಸ್ಸು ನನಗಿದೆಯಪ್ಪ ಅಂತ ಹೇಳ್ತಿದ್ದಾರೆ. ಮತ್ತು ಸಿದ್ದರಾಮಯ್ಯ ಇನ್ನೊಂದು ಮಾತು ಹೇಳಿದ್ದಾರೆ, ನನಗಿರುವಷ್ಟು ಶಾಸಕರ ಬೆಂಬಲ DK Shivakumar ಗಿಲ್ಲ ಅಂತ ಹೇಳಿದ್ದಾನೆ. ಮುಗೀತಲ್ಲ ಅಲ್ಲಿಗೆ.
ಹೌದು.
ನನಗಪ್ಪ, ನಾನಪ್ಪ, ನನ್ನ ಪರವಾಗಿದ್ದಾರೆ ಇಷ್ಟೊಂದು ಶಾಸಕರು, ನಿನಗೆಲ್ಲಿದ್ದಾರೆ ತೋರಿಸು. ಒಬ್ಬ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡೋದು ಯಾರು ಅಂದರೆ ಶಾಸಕಾಂಗ ನಾಯಕನನ್ನು ಆಯ್ಕೆ ಮಾಡೋದು ಯಾರು ಅಂದರೆ ಶಾಸಕರು. ನೀವು ಕಾನೂನಾತ್ಮಕ ಅಂದರೆ ಸಾಂವಿಧಾನಿಕವಾದಂಥ ಪ್ರೊಸೀಜರ್ ಹೈಕಮಾಂಡ್ ಹೇಳ್ಬೋದು ಇಂಥವ್ರನ್ನ ನೀವು ಮಾಡಿ ಅಂತ. ಆದರೆ ನೀವು ಸಾಂವಿಧಾನಿಕವಾಗಿ ಓಟ್ ಹಾಕೋದು ಯಾರು ಅಂದರೆ ಮುಖ್ಯಮಂತ್ರಿ ಯಾರು ಆಗಬೇಕು ಅಂದರೆ ಇವರು ಶಾಸಕರು ಆಯ್ಕೆ ಮಾಡಬೇಕು. ಶಾಸಕರ ಬೆಂಬಲ ಎಷ್ಟಿದೆ ಅನ್ನೋದನ್ನು ಮತ್ತೆ ಮತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುರ್ಜೇವಾಲಾ ಬಂದಿದ್ದರು.
ಹೌದು.
ಸುರ್ಜೇವಾಲಾ ಸ್ವಲ್ಪ DKಶಿ ಪರವಾಗಿ ಬ್ಯಾಟಿಂಗ್ ಬೀಸ್ತಾರೆ, KC Venugopal ಸ್ವಲ್ಪ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಬೀಸ್ತಾರೆ ಅನ್ನೋದು ಗೊತ್ತಿದೆ. ಆದಾಗ್ಯೂ DK Siddaramaiah ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾವಾಗ ಸುರ್ಜೇವಾಲಾ ರಾಜ್ಯಕ್ಕೆ ಬಂದು ಎರಡೂ ಹಂತದಲ್ಲಿ ಶಾಸಕರನ್ನ ಭೇಟಿ ಮಾಡ್ತಾರೆ, ಅವರ ಅಭಿಪ್ರಾಯಗಳನ್ನ ಕೇಳಿಸ್ಕೊಳ್ತಾರೆ. ಆ ಅಭಿಪ್ರಾಯದಲ್ಲಿ ಒಂದಷ್ಟು ಅಂದರೆ ಬಹುತೇಕ ಶಾಸಕರ ಬೆಂಬಲ ಸಿದ್ದರಾಮಯ್ಯಗಿರೋದು ಗೊತ್ತಿದೆ. ಹಾಗಾಗಿ ಅವ್ರು ಹೇಳಿದ್ರು ನನಗೆ ಜಾಸ್ತಿ ಬೆಂಬಲ ಇದೆಯಪ್ಪ.
ಹೌದು.
ಆಮೇಲೆ DK ಶಿವಕುಮಾರ್ಗೆ ಮತ್ತು ಬೇರೆಯವ್ರಿಗೆ CM ಆಗೋ ಆಸೆ ಇರ್ಬೋದು, ಅದು ಅವರ ವೈಯಕ್ತಿಕವಾದಂಥ ವಿಚಾರ. ಆದರೆ ಸ್ಥಾನ ಖಾಲಿ ಇಲ್ವಲ್ಲ, ಸ್ಥಾನ ಖಾಲಿ ಇಲ್ವಲ್ಲ.
ಹೌದು.
ಇದರಿಂದ ಏನು ನಾವು ಈ ರಾಜ್ಯದ ಈ ಕಾಂಗ್ರೆಸ್ನ ಒಳಗಡೆ ಈ ಕುರ್ಚಿ ಕಾದಾಟದ ಸಂದಿಗ್ಧ ಸ್ಥಿತಿಯನ್ನು ನಾವು ಈ ವಿಪ್ಲವಗಳನ್ನ ಅರ್ಥ ಮಾಡ್ಕೊಳ್ಳೋದು ಏನು ಅರ್ಥ ಮಾಡ್ಕೊಳ್ಬೋದು ಅಂತಂದರೆ, ಸಿದ್ದರಾಮಯ್ಯ ಹೈಕಮಾಂಡ್ಗೂ ಸವಾಲು ಹಾಕುವ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಂಡಿದ್ದಾರೆ. ಈ ಹಿಂದೆ ಅವರು JDSನಿಂದ ಕಾಂಗ್ರೆಸ್ಸಿಗೆ ಬಂದಾಗಲೂ ಕೂಡ ಅವರನ್ನು KPCC ಅಧ್ಯಕ್ಷರನ್ನಾಗಿ ಮಾಡಿ ಪಕ್ಷದ ಸಂಘಟನೆಗೆ ಹೆಚ್ಚಿನ ದಾಗಿ ಬಳಕೆ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶ ಹೈಕಮಾಂಡ್ ಆಗಿತ್ತು.
ಸರ್, ಹಾಗಿದ್ರು ಕೂಡ ಮೊನ್ನೆ ಸುರ್ಜೇವಾಲಾ ಅವ್ರು ಮೀಟಿಂಗ್ ಮಾಡಿದ್ರು.
ಅದೇ ಕೇಳಿ ಮುಂದುವರಿಸ್ತೀನಿ. ಆಗ ಸಿದ್ದರಾಮಯ್ಯನವರು KPCC ಅಧ್ಯಕ್ಷರಾಗೋದಕ್ಕೆ ಒಪ್ಪೋದಿಲ್ಲ. ಅವರು ನನ್ನನ್ನು ವಿಪಕ್ಷ ನಾಯಕನಾಗಿ ಮಾಡಿ ಅಂತ ಕೇಳ್ತಾರೆ.
ಹೌದು.
ಯಾಕೆ ಅಂದರೆ ಅದು ವಿಪಕ್ಷ ಸ್ಥಾನಕ್ಕೆ ಒಂದು ಸಾಂವಿಧಾನಿಕವಾದ ಮಾನ್ಯತೆ ಇದೆ. ಅವರೊಂದು ಶಾಡೋ CM ಇದ್ದಂಗೆ ಸದನದಲ್ಲಿ ಏನು ಆಡಳಿತಾರೂಢ ಪಕ್ಷವನ್ನು ಕಟ್ಟಿ ಹಾಕೋ ನಿಟ್ಟಿನಲ್ಲಿ ಮತ್ತು ತನ್ನ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲೂ ಕೂಡ ಅದೊಂದು ಒಳ್ಳೆಯ ಮಹತ್ವವಾದಂಥ ಒಂದು ಹುದ್ದೆ.
ಹೌದು.
ಹಾಗಾಗಿ ಎರಡು ಸಾರಿ ಅವರು ಆ ಸ್ಥಾನವನ್ನು ಗಿಟ್ಟಿಸ್ಕೊಳ್ತಾರೆ. ಅದೇನು ಹೈಕಮಾಂಡ್ ಕೊಟ್ಟಿದ್ದಲ್ಲ, ಈಗ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಅವ್ರು ಪಡ್ಕೊಂಡಿದ್ದೆ.
ಏನು ಹೈಕಮಾಂಡ್ ಬನ್ನಿ ನೀವೇ ಆಗಿ ಅಂತೇನು ಹೇಳಿದ್ದಲ್ಲ ಅಲ್ಲ, ಹೈಕಮಾಂಡ್ಗೆ ಒಂದು ಸಂದೇಶವನ್ನು ಕೊಟ್ಟರು. ಮೊದಲ ಪ್ರಾರಂಭದಲ್ಲಿ ಒಂದು ಥರದ್ದು ಒಂದು ಚಾಣಾಕ್ಷತನವನ್ನು ಮೆರೆದ್ರು. ಎರಡನೇ ಹಂತದಲ್ಲಿ ಏನು ಮಾಡಿದ್ರು, ದಾವಣಗೆರೆಯಲ್ಲಿ ಒಂದು ಸಮಾವೇಶ ಮಾಡಿಸಿದ್ರು. ನೀವೇನಾದರೂ ಬದಲಾವಣೆ ಮಾಡೋಕ್ಕೋದ್ರೆ ನನ್ನ ಕೆಪಾಸಿಟಿ ಎಷ್ಟಿದೆ ನೋಡಿ ಅಂತೇಳಿ ಸಿದ್ದರಾಮೋತ್ಸವದಲ್ಲಿ ತೋರಿಸಿದ್ರು. ಅವಾಗ ಸ್ವತಃ ರಾಹುಲ್ ಗಾಂಧಿಯವರು ಅವಾಕ್ಕಾದರು. ರಾಜಕಾರಣದಲ್ಲಿ ಇವೆಲ್ಲ ನಡೀತಾ ಇರ್ತವೆ, ಅಂದರೆ ತಮ್ಮ ತಮ್ಮ ಪ್ರಾಬಲ್ಯವನ್ನು ತೋರಿಸ್ಕೊಳ್ಳುವಂಥದ್ದು. ಈಗ ಸಿದ್ದರಾಮಯ್ಯನವರು ತನ್ನಲ್ಲಿರುವಂಥ ಬತ್ತಳಿಕೆಯನ್ನು ಬಿಟ್ಟರು.
ಮತ್ತೊಂದು ಕಡೆ ಈಗ ಸರ್, ಸಚಿವ ಕೆ ರಾಜಣ್ಣ ಅವ್ರು ಹೇಳ್ತಾರೆ ಪರಮೇಶ್ವರ್ ಅವ್ರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಹಾಗಾದ್ರೆ ಪರಮೇಶ್ವರ್ ಅವರು ಕೂಡ ಈಗ ಸಿಎಂ ರೇಸ್ನಲ್ಲಿ ಇದ್ದಾರೆ ಅಂತ ಹೇಳಿ ಏನಾದರೂ ಪರಮೇಶ್ವರ್ ಅವರೇ ನನ್ನ ಬಗ್ಗೆ ಮಾತನಾಡಿ ಅಂತ ಹೇಳ್ತಾ ಇರೋದಂತೆ. ಯಾಕಂದ್ರೆ ಅವ್ರಿಗೂ ಕೂಡ ಸಾಕಷ್ಟು ಅರ್ಹತೆ ಇದೆ, ಅವರು ಸಿಎಂ ಅರ್ಹತೆ ಪಡ್ಕೊಳ್ತಾರೆ, ಅವರು ಸಿಎಂ ಆಗ್ಲಿ ಅಂತ ಹೇಳ್ಬಿಟ್ಟು ಕೆ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ.
ಆಸೆ ಯಾರಿಗಿರಲ್ಲ, DK ಶಿವಕುಮಾರ್ಗಿದೆ, ಸತೀಶ್ ಜಾರಕಿಹೊಳಿ ಅವ್ರಿಗಿದೆ, ಪರಮೇಶ್ ಅವ್ರಿಗಿದೆ ಅವಕಾಶ ಇನ್ನೂ. ಆದರೆ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿದೆ, MB Patil ಅವ್ರಿಗಿದೆ, ತುಂಬ ಜನಕ್ಕೆ ಅವಕಾಶ ಇದೆ. ಆದರೆ ಆಸೆ ಇದೆ, ಆದರೆ ಅದಕ್ಕೆ ಅವಕಾಶನೂ ಬರಬೇಕು. ಜೊತೆಗೆ ಆ ಸ್ಥಾನವನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ನಾನು ಮಾಡ್ತೇನೆ ಅನ್ನುವ ಸಾಮರ್ಥ್ಯವನ್ನು ತೋರ್ಪಡಿಸುವ ಕೆಲಸವನ್ನು ಮಾಡಬೇಕಾಗತ್ತೆ. ಸಹಜವಾಗಿ ಅವರವ್ರ ಬೆಂಬಲಿಗರಿಗೆ ಇವರು ಮಾಡಿ ಅಂತ ಹೇಳೋದು ಕಾಮನ್ ಅದು. ರಾಜಣ್ಣ ಅವರು ತುಮಕೂರು ಭಾಗದ ಲೀಡ್ರು ಮತ್ತು ಅದೆಲ್ಲ.
ಬಣಗಳ ಕಿತ್ತಾಟ ಜಾಸ್ತಿ.
ಮತ್ತು ಈ ಹಿಂದೆ ಪರಮೇಶ್ವರ್ ಅವ್ರಿಗೆ ಅವಕಾಶ ಬಂದಿತ್ತು. ಯಾಕಂದರೆ ಅವರು KPCC ಅಧ್ಯಕ್ಷರಾಗಿದ್ದಾಗ ಪಕ್ಷ ಹೆಚ್ಚಿನ ಸ್ಥಾನವನ್ನು ಪಡೆದುಕೊಂಡಿತ್ತು.
ಹೌದು
ಅನ್ಫಾರ್ಚುನೇಟ್ ಅವರು ಸೋತರು. ಕೆಲವೊಂದು ಸಲ ಹಂಗಾಗತ್ತೆ.
ಹೌದು.
ಆಗ ಏನು ಕಾನೂನು ಅಂದರೆ ಯಾರು KPCC ಅಧ್ಯಕ್ಷರಾಗಿರ್ತಾರೆ ಅವ್ರನ್ನ CM ಮಾಡಬೇಕು ಅನ್ನುವಂಥ ಅವಕಾಶ ಇರುತ್ತೆ. ಕೆಲವರು ಏನಂತಾರೆ, ಇಲ್ಲ ಈ ಸಂದರ್ಭದಲ್ಲಿ ಪರೋಕ್ಷವಾಗಿ KP ಇವ್ರನ್ನ ಪರಮೇಶ್ವರ್ನ ಸೋಲಿಸೋದಕ್ಕೆ ಸಿದ್ದರಾಮಯ್ಯನವರೇ ಕಾರಣ ಅನ್ನೋ ಥರದಲ್ಲಿ ಕೆಲವರೆಲ್ಲ ವಿಶ್ಲೇಷಣೆ ಮಾಡ್ತಾರೆ. ಅದು ಬೇರೆ ವಿಚಾರ. ಅಂದರೆ ಸಹಜವಾಗಿ ಅವರವರ ಬೆಂಬಲಿಗರಿಗೆ ಅವರು ಅವರ ಲೀಡರ್ಗಳನ್ನ ಇವ್ರನ್ನ ಮಾಡಿ, ಇವ್ರನ್ನ ಸಚಿವರನ್ನ ಮಾಡಿ, ಇವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಂತ ಹೇಳಲಾಗತ್ತೆ. ಆದರೆ ಹೈಕಮಾಂಡು ಅಥವಾ ಮತ್ತು ಶಾಸಕರಾಗಲಿ ಯಾರನ್ನು ನೋಡ್ತಾರೆ ಅಂದರೆ ತುಂಬ ಪ್ರಭಾವಿಗಳನ್ನು, ವರ್ಚಸ್ವಿಗಳನ್ನು, ಆಮೇಲೆ ನೀವು ಅಭಿಪ್ರಾಯಗಳನ್ನು ರೂಪಿಸುವ ಶಕ್ತಿ ನಿಮಗಿದೆಯಾ, ಪಕ್ಷವನ್ನು ಅಧಿಕಾರಕ್ಕೆ ತರಬಲ್ಲ ಶಕ್ತಿ ನಿಮಗಿದೆಯಾ, ಎಲ್ಲ ಜಾತಿಯ ಮತಗಳನ್ನು ತರೋ ಕೆಪಾಸಿಟಿ ನಿಮಗಿದೆಯಾ, ಅದೆಲ್ಲ ನೋಡ್ತಾರೆ. ನೀವು ಬರೇ ಸೀನಿಯಾರಿಟಿ ಇದೆ, ಹಣ ಇದೆ, ನಾನು ಬುದ್ಧಿವಂತ ಅದನ್ನೇ ನೋಡಲ್ಲ.
ಹೌದು
ನಿಮಗೆ ಈ ಎಲ್ಲ ಕ್ವಾಲಿಟೀಸ್ ಬೇಕು ರಾಜಕಾರಣದಲ್ಲಿ.
ಹೌದು.
ಪ್ರಾಕ್ಟಿಕಲ್ ರಾಜಕಾರಣ ಅಂದರೆ ನೀವು ಒಂದಷ್ಟು ಮತಗಳನ್ನ ತರಬೇಕು, ಸೀಟ್ ತರಬೇಕು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಆ ಸಾಮರ್ಥ್ಯ ಯಾರಿಗೆ ಜಾಸ್ತಿ ಇದೆಯೋ ಅವ್ರು ಕ್ಲೈಮ್ ಮಾಡೇ ಮಾಡ್ತಾರೆ. ಈಗ ಆ ಒಂದು ಪ್ರಭಾವ ಹೆಚ್ಚಾಗಿರೋ ಕಾರಣಕ್ಕೆ ಸಿದ್ದರಾಮಯ್ಯ ಹೈಕಮಾಂಡ್ ಹೇಳೋದಕ್ಕಿಂತ ಮುಂಚೆನೇ ನೀವೇನು ಹೇಳೋದು, ನಾನೇ CM ಅಂತ ಹೇಳಿದೆ. ಏನು ಮಾಡ್ತೀರಾ?
ನವೆಂಬರ್ ಆದ್ಮೇಲೆ ಮತ್ತೆ ಹೋಗಿ ಹೈಕಮಾಂಡ್ ಮನವೊಲಿಸೋ ಪ್ರಯತ್ನವನ್ನು DK Shivakumar ಅವ್ರು ಮಾಡ್ತಾರಾ ಅಂತ ಹೇಳಿಬಿಟ್ಟು ಮತ್ತೊಂದು ಚರ್ಚೆ ಆಗ್ತದೆ. ಹಿಂದೆ ಕೂಡ ಏನು ಅವರು ಹೋಗಿ ಏನು ಪ್ರಿಯಾಂಕಾ ಗಾಂಧಿ ಅವ್ರ ಜೊತೆಗೆ ಹೋಗಿ ಮಾತನಾಡಿದ್ರು ಅನ್ನುವಂಥ ಚರ್ಚೆ ಮತ್ತೊಂದು ಕಡೆ ಇದೆ. ಈಗ ಸದ್ಯಕ್ಕೆ ಎಲೆಕ್ಷನ್ ಆಗೋವರೆಗೂ ಸುಮ್ನಿರಪ್ಪ ನೋಡೋಣ ಅಂತ ಹೇಳಿ ಏನಾದರೂ ಹೈಕಮಾಂಡ್ ಹೇಳಿದ್ಯಾ ಅಂತ ಹೇಳಿ.
ಅದು ಈಗ ಸ್ವಲ್ಪ ಏನಂದರೆ ಸಿದ್ದರಾಮಯ್ಯಗೂ ಸ್ವಲ್ಪ ಒಂಚೂರು ನಾವು ಒಂದು ಸ್ವಲ್ಪ ಚಮಕ್ ಕೊಡಬೇಕು ಅನ್ನೋ ಅರ್ಥದಲ್ಲಿ ಏನಾದರೂ ಹೈಕಮಾಂಡ್ ಬಂದು ಎಲ್ಲ ರಾಜ್ಯದ ಗ್ರೌಂಡ್ ರಿಪೋರ್ಟನ್ನು ಅರ್ಥ ಮಾಡ್ಕೊಂಡಿರ್ಬೋದು.
ಹ್ಮ್
ಹಂಗಂತೇಳಿ DK Shivakumar ಸುಮ್ಮನಾಗ್ತಾರೆ ಅಂತೇನಲ್ಲ, ಮತ್ತೆ ಪ್ರಯತ್ನ ಪಡ್ಬೋದು ಅವ್ರು. ಮತ್ತೆ ಇನ್ನೊಂದು ಅದೆಲ್ಲ ಆದಮೇಲೆ ಮತ್ತೆ ನನಗೆ ಅವಕಾಶ ಕೊಡಿ, ನನ್ನ ಪಕ್ಷಕ್ಕೆ ದುಡ್ದಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ಕೇಳ್ಬೋದು.
ಹ್ಮ್
ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಯಾವ ನಾಯಕತ್ವ ಬದಲಾವಣೆ ಮಾಡುವಂಥ ಗೋಜಿಗೆ ಕೈ ಹಾಕೋದಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ಚುನಾವಣೆ ನಡೀತದೆ, ಜೊತೆಗೆ ಸಿದ್ದರಾಮಯ್ಯವ್ರನ್ನ ಕೆಳಗಿಳಿಸಿದ್ರೆ ಅದು ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ಅದು ರಿಫ್ಲೆಕ್ಟ್ ಆಗ್ಬೋದು, ಪರಿಣಾಮವನ್ನು ಬೀರಬಹುದು ಅನ್ನೋದು ಕೂಡ ಅರ್ಥ ಆಗುತ್ತೆ.
ಹ್ಮ್ ಹೌದು ಹೌದು
ಚುನಾವಣೆ ಆದಾಗ್ಯೂ ಕೂಡ ಆನಂತರ ಹೋದರೆ ಹೈಕಮಾಂಡ್ಗೆ ಇರೋ ಸವಾಲೇನು ಅಂದರೆ ಸಿದ್ದರಾಮಯ್ಯನವ್ರನ್ನ ಹೇಗೆ ಮನವೊಲಿಸೋದು ಇಂಪಾರ್ಟೆಂಟ್.
ಹ್ಮ್
ಅದು ಸಿದ್ದರಾಮಯ್ಯನವರಿಂದ ಅವರ ಕಾಂಟ್ರಿಬ್ಯೂಷನ್ನು ಕೂಡ ಪಕ್ಷಕ್ಕಿದೆ ಅನ್ನೋದು ಎರಡು ಮಾತಿಲ್ಲ. ಅದೇ ಸಿದ್ದರಾಮಯ್ಯನವ್ರನ್ನ ಮನವೊಲಿಸಿ ಕೆಳಗಿಳಿಸಿ ಮತ್ತೊಬ್ಬರಿಗೆ ಅವಕಾಶವನ್ನು ಕೊಡಬೇಕು ಅಂತಂದರೆ ಸಿದ್ದರಾಮಯ್ಯನವ್ರನ್ನ ಮನವೊಲಿಸೋದು ಹೇಗೆ ಅನ್ನೋದು ಹೈಕಮಾಂಡ್ಗೆ ಒಂದು ದೊಡ್ಡ ಸವಾಲಾಗಿದೆ.
ಹ್ಮ್
ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ನಾನು CM ಆಗಿದ್ದೀನಿ, ನಾನು ಯಾಕೆ ಬಿಟ್ಕೊಡ್ಬೇಕು ಅಂತ ಕೇಳ್ತಿದ್ದಾರೆ. ಈಗ ಅವರೇ ಹೇಳ್ತಾರೆ ನೋಡಿ, ಯಾವುದೇ ಒಪ್ಪಂದ ಇಲ್ಲ, ಅಂದರೆ ನಾವು ಪವರ್ ಶೇರಿಂಗ್ ಬಗ್ಗೆ ಯಾವುದೇ ಮಾತಾಡಿಲ್ಲ ಅಂತ ಹೇಳ್ತಿದ್ದಾರೆ.
ಹೌದು ಹ್ಮ್ ಹ್ಮ್
ಆಮೇಲೆ ಜೊತೆಗೆ ಇನ್ನೊಂದು ಹೇಳ್ತಿದ್ದಾರೆ, 2028ರ ಚುನಾವಣೆಗೂ ನನ್ನದೇ ನಾಯಕತ್ವ ಅಂತ ಹೇಳಿದ್ರೆ ಮುಗಿದೋಗ್ತಾರೆ, ಇನ್ನೇನು ಮಾತಾಡ್ತೀರಿ ನೀವು?
ಹೌದು ಹೌದು
ಈಗಲ್ಲಪ್ಪ, ಈಗಲ್ರಪ್ಪ, ನೀನು ಈಗ ನೀವು ಇಳ್ಸೋಕೆ ಟ್ರೈ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಬರೋ ಈ ಸರ್ಕಾರ ಅವಧಿ ಮುಗಿದು, ಆಡಳಿತದ ಅವಧಿ ಮುಗಿದು ಮುಂಬರುವ ಚುನಾವಣೆಯಲ್ಲೂ ಕೂಡ ನಾನೇ ಬರ್ತೀನಿ, ನಾನೇ ಲೀಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಇನ್ನೇನು ಮಾಡ್ಬೇಕು?
ಹ್ಮ್ ಹೌದು
ಒಗ್ಗೋ ನೋನು ಅನ್ನೋ ಥರ ಈ ಭಾಷೆ uttarakarnataka ಭಾಷೆಯಲ್ಲಿ ಹೇಳ್ತಾರಲ್ಲ, ಏನು ಹಿಂಗಾಗ್ಬಿಡ್ತಲ್ಲ ಅನ್ನೋ ಥರದಲ್ಲಿ ಒಂದು ರೀತಿ ಆಘಾತ, ಹೇಳೋಕ್ಕಾಗದೆ, ಸುಮ್ಮನಿರೋಕ್ಕಾಗದೆ, ಒದ್ದಾಡೋಕ್ಕಾಗದೆ ಒಂದು ರೀತಿ ಆ DKಶಿ ಅವ್ರಿಗೆ ಸದ್ಯ ಆ ಪರಿಸ್ಥಿತಿ ಇದೆ.
ಹೌದು
ಅದಕ್ಕೆ ಅವ್ರೀಗ ಮೌನಕ್ಕೆ ಜಾರಿಬಿಟ್ಟಿದ್ದಾರೆ, ಈಗೇನು ಮಾತಾಡೋದು ಬೇಡ, ಸಮಯ ಬರಲಿ ಅಂತ.
ಹ್ಮ್ ಹ್ಮ್
ಈಗ DK ಇವರು ಸಿದ್ದರಾಮಯ್ಯನವರು ಸರಿಯಾಗಿ ಹೇಳಿದ್ದಾರೆ, ಇನ್ನೂ ಯಾರೂ ಮಾತಾಡೋಂಗಿಲ್ಲ, ನಾನೇ CM, ಅದರಲ್ಲಿ ಎರಡು ಮಾತಿಲ್ಲ, ಮುಗೀತಲ್ಲ.
ಹ್ಮ್ ಹ್ಮ್ ಹೌದು
ಈಗ ಹೈಕಮಾಂಡು ಕೂಡ ನಾಯಕತ್ವ ಬದಲಾವಣೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ಒಲವನ್ನು ತೋರ್ತಾ ಇಲ್ಲ. ಅಲ್ಲಿಗೆ ಸದ್ಯಕ್ಕೆ CM ಚರ್ಚೆ ಒಂದು ಹಂತಕ್ಕೆ ಬ್ರೇಕ್ ಬಿದ್ದಿದೆ.
ಓಕೆ.
ಮುಂದೆ ನೋಡಬೇಕು ಅದು ಇನ್ನು ಯಾವ್ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ, ಮತ್ತಾವ ಕ್ರಾಂತಿ ವಿಚಾರ ಬರುತ್ತೆ ಅನ್ನೋದನ್ನು ನೋಡೋಣ.